ನಮಸ್ಕಾರ ನನ್ನೆಲ್ಲ ಸಮಸ್ತ ಕರುನಾಡ ಮಹಾಜನತೆಗೆ. ನಾನು ನಿಮ್ಮ ಪ್ರೀತಿಯ ಫಿರೋಜ್ ಶೇಖ್, ನ್ಯಾಷನಲ್ ಅಪ್ನಿ ಪಾರ್ಟಿಯ ರಾಜ್ಯಾಧ್ಯಕ್ಷರು ಮಾಡುವ ಶಿರಸಾಷ್ಟಾಂಗ ನಮಸ್ಕಾರ. ಆತ್ಮೀಯ ಬಂಧುಗಳೇ, ಎಲ್ಲ ನನ್ನ ಶ್ರಮಿಕ ಬಂಧುವರ್ಗದವರೇ, ಎಲ್ಲ ನನ್ನ ಸನ್ಮಿತ್ರರೇ, ಯುವ ಮಿತ್ರರೇ, ಎಲ್ಲ ನನ್ನ ಸ್ನೇಹ ವೃಂದವೇ, ಈ ಮೂಲಕ ನಾನು ಕೇಳಿಕೊಳ್ಳುವುದೇನೆಂದರೆ, ಇವತ್ತು ನನ್ನ ವಿಶೇಷವಾಗಿ ಜನ್ಮದಿನ. ಇವತ್ತು ಹತ್ತು ಹಲವಾರು ನನ್ನ ಹಿತೈಷಿಗಳು ನನಗೆ ಹುಟ್ಟುಹಬ್ಬದ ಶುಭಾಶಯ ಕೋರಿ ನಿಮ್ಮ ಶಕ್ತಿಯನ್ನು ತುಂಬಿದ್ದೀರಿ. ನಿಮಗೆ ನಾನು ಮೊದಲಿಗೆ ಸಪ್ರೇಮ ವಂದನೆಗಳನ್ನು ತಿಳಿಸುತ್ತಾ, ಇವತ್ತು ಹುಟ್ಟುಹಬ್ಬಕ್ಕೆ ನನಗೆ ಏನು ಶುಭಾಶಯವನ್ನು ಕೋರಿದ್ದೀರಿ ಎಲ್ಲರಿಗೂ ಮತ್ತೊಮ್ಮೆ ನಾನು ಸಪ್ರೇಮ ವಂದನೆಗಳನ್ನು ತಿಳಿಸುತ್ತಾ, ಆತ್ಮೀಯ ಬಂಧುಗಳೇ, ಆತ್ಮೀಯ ಸ್ನೇಹಿತರೆ, ಇವತ್ತಿನ ದಿನ ಸುಮಾರು 300ಕ್ಕೂ ಹೆಚ್ಚು ಒಂದು ಮೆಸೆಂಜರ್ನಲ್ಲಿ ಮೆಸೆಂಜರ್ಗಳನ್ನು ರಾಜ್ಯದ ಮೂಲೆ ಮೂಲೆಗಳಿಂದ ರೈತ ಬಂಧುಗಳು, ರೈತ ಬಂಧು ಮಿತ್ರರು ನನಗೆ ಶುಭಾಶಯ ಕೋರುವುದರ ಮೂಲಕ ರೈತರ ಸಮಸ್ಯೆಗಳಿಗೆ ಸ್ಪಂದಿಸಿ ಮನವಿ ಕೊಟ್ಟು ಸಮಸ್ಯೆಗಳನ್ನು ಪರಿಹರಿಸುವಲ್ಲಿ ತಾವು ಶ್ರಮಿಸಬೇಕು ಅಂತಕ್ಕಂಥ ಒಂದು ಕಳಕಳಿಯ ಮನವಿಯನ್ನು ಮಾಡ್ಕೊಂಡಿದ್ದೀರಿ. ಸೊ ನಾನು ಕೃಷಿ ಚೈತನ್ಯ ಒಂದು ಯೋಜನಾ ಕಾರ್ಯಕ್ರಮವನ್ನು ಹಾಕೊಂಡಿದ್ದೀನಿ. ಮುಂಬರುವ ದಿನಗಳಲ್ಲಿ ನಾನು ಹಸಿರು ಕ್ರಾಂತಿಗೆ, ಹಸಿರು ಯೋಜನೆಗೆ, ಕೃಷಿ ಮಿತ್ರ ಯೋಜನೆಗೆ ಒಂದು ಸಕಾಲ ಶಾಶ್ವತವಾಗಿರ್ತಕ್ಕಂಥ ಪರಿಹಾರ ನೀಡ್ತಕ್ಕಂಥ ರೀತಿಯಲ್ಲಿ ನ್ಯಾಷನಲ್ ಅಪ್ನಿ ಪಾರ್ಟಿಯಿಂದ ಕಾರ್ಯಕ್ರಮವನ್ನು ಹಾಕ್ಕೊಂಡಿದ್ದೀನಿ. ನ್ಯಾಷನಲ್ ಅಪ್ನಿ ಪಾರ್ಟಿ 2028ಕ್ಕೆ ಅಧಿಕಾರಕ್ಕೆ ಬಂದಿದ್ದೇ ಆಗಿದ್ದಲ್ಲಿ ನಮ್ಮ ಎಲ್ಲ ನಾಡಿನ ರೈತರು ನಗುಮೊಗದಲ್ಲಿ ಸಾಲವಿಲ್ಲದೆ ತಮ್ಮ ಬದುಕನ್ನು ಕಟ್ಟಿಕೊಳ್ಳುವಂಥ ರೀತಿಯಲ್ಲಿ ನೇರ ನಿಗದಿತ ಬೆಲೆಯೊಂದಿಗೆ ನಿಮ್ಮ ಬೆಳೆಯ ಫಸಲಿಗೆ ಆರೋಗ್ಯಯುತವಾಗಿರ್ತಕ್ಕಂಥ ಒಂದು ಬೆಲೆ ದೊರೆತು ನೀವೆಲ್ಲರೂ ನಗುಮುಖ ಮಂದಹಾಸದಿಂದ ಬದುಕ್ತಕ್ಕಂಥ ಒಂದು ಉತ್ಸಾಹದ ವಾತಾವರಣವನ್ನು ತರುವಲ್ಲಿ ನಾನು ಪ್ರಾಮಾಣಿಕವಾಗಿ ಹೆಜ್ಜೆ ಹಾಕಲಿದ್ದೇನೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ರೈತರಿಗಾಗಿ, ನಾಡಿನ ರೈತರಿಗಾಗಿ ನಮ್ಮ ಪಕ್ಷ ಬದ್ಧವಾಗಿದೆ. ಹಾಗಾಗಿ ತಮ್ಮೆಲ್ಲರಿಗೂ ಈ ಮೂಲಕ ನನ್ನ ಜನ್ಮದಿನ ತಾವೇನು ಕೃಷಿ ಬಗ್ಗೆ, ಕಾರ್ಮಿಕರ ಬಗ್ಗೆ, ಹತ್ತು ಹಲವು ಅಂಶಗಳ ಬಗ್ಗೆ ನನಗೇನು ಸಲಹೆಗಳನ್ನು ಕೊಟ್ಟಿದ್ದೀರಿ, ಆ ಎಲ್ಲ ಸಲಹೆಗಳನ್ನು ಸ್ವೀಕರಿಸುತ್ತಾ ನ್ಯಾಷನಲ್ ಅಪ್ನಿ ಪಾರ್ಟಿಯೊಂದಿಗೆ 2028ಕ್ಕೆ ಇರುವುದು ಒಂದೇ ಪರಿಹಾರ, ನ್ಯಾಷನಲ್ ಅಪ್ನಿ ಪಾರ್ಟಿಯೊಂದಿಗೆ ಅಧಿಕಾರ ಅಂತಕ್ಕಂಥ ಮಾತನ್ನು ಹೇಳುತ್ತಾ, ನ್ಯಾಷನಲ್ ಅಪ್ನಿ ಪಾರ್ಟಿ 150 ಮಿಷನನ್ನು ಕಂಪ್ಲೀಟ್ ಮಾಡುವಲ್ಲಿ ಒಂದು ರಹದಾರಿಯನ್ನು ಕ್ರಮಿಸಲಿದೆ. ಅದೇ ಜನಾಶೀರ್ವಾದ ಕಾರ್ಯಕ್ರಮ. ಆ ಜನಾಶೀರ್ವಾದ ಕಾರ್ಯಕ್ರಮದ ಮೂಲಕ ರಾಜ್ಯದ ಮನೆ ಮನೆಗಳಿಗೆ ತಲುಪಿ ನನ್ನ ಎಲ್ಲ ಬಂಧುವರ್ಗದ ಮಿತ್ರರಿಗೆ ನಾನು ಈ ಮೂಲಕ ಕೇಳಿಕೊಳ್ಳೋದಿಷ್ಟೇ, ಆ್ಯಪಲ್ ನಮ್ಮ ಪಕ್ಷದ ಚಿಹ್ನೆ ಆಗಿರೋದ್ರಿಂದ, ಸೇಬು ಹಣ್ಣು ನಮ್ಮ ಪಕ್ಷದ ಚಿಹ್ನೆ ಆಗಿರೋದ್ರಿಂದ, ಸೇಬು ಹಣ್ಣಿಗೆ ನಿಮ್ಮ ಮತ, ಅಮೂಲ್ಯವಾದ ಮತವನ್ನು ಕೊಟ್ಟು ನಮ್ಮನ್ನು ಜಯಶೀಲರನ್ನಾಗಿ ಮಾಡಿದ್ದೇ ಆಗಿದ್ದಲ್ಲಿ ಒಂದು ಉತ್ತಮವಾದ ಆರೋಗ್ಯಯುತವಾದಂಥ ಕರ್ನಾಟಕವನ್ನು ಕಟ್ಟಲು ನಾವೆಲ್ಲ ಪಣತೊಟ್ಟು ಹೆಜ್ಜೆ ಹಾಕಲಿದ್ದೇವೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ನಿಮ್ಮೆಲ್ಲ ಸಲಹಾ ಸೂಚನೆಗಳಿಗೆ ಸದಾ ಸ್ವಾಗತವನ್ನು ಬಯಸುತ್ತಾ, ನಿಮ್ಮ ಸಲಹೆ ಸೂಚನೆಗಳನ್ನು ಸ್ವೀಕರಿಸುತ್ತಾ, ಮತ್ತೊಮ್ಮೆ ನನ್ನ ಜನ್ಮದಿನಕ್ಕೆ ಶುಭಾಶಯ ಕೋರಿ, ತಮ್ಮ ಸಲಹೆ ಸೂಚನೆಗಳನ್ನು ನೀಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಮಾಡುತ್ತಾ, ತಮ್ಮೆಲ್ಲರಿಗೂ ವಂದಿಸಿ ನನ್ನೊಂದೆರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ನ್ಯಾಷನಲ್ ಅಪ್ನಿ ಪಾರ್ಟಿ.